ಏ ಪೀಸೆ ಎತ್ತ ಗಾಡಿಲೇ, ಟೈಮ್ ಆದ್ರೆ ಯಾವ ಕೆಲ್ಸಗಳಾಗಲ್ಲ, ಎತ್ತಲೇ. ಏಯ್ ದೊಡ್ಡಣ್ಣ,
ಏನ್ ಚಿಕ್ಕಣ್ಣ?
ಏಯ್ ರೆಸ್ಪೆಕ್ಟು ರೆಸ್ಪೆಕ್ಟು.
ಸರಿ ಸರ್, ಸಾರಿ ಸರ್, ಏನೋ ಒಂದೇ ಕಾಲೇಜಲ್ಲಿ ಓದಿದ್ವಲ್ಲ ಅಂತ ಫ್ಲೋನಲ್ಲಿ ಸಲೀಸಾಗಿ ಬಂದ್ಬಿಡ್ತು ಸರ್.
ಓಹೋ, ಒಂದೇ ಕಾಲೇಜಲ್ಲಿ ಓದ್ಬಿಟ್ರ ಏನ್ ಫ್ರೆಂಡ್ ಅಂತ ತಲೆ ಮೇಲೆ ಕುತ್ಕೊಂಡ್ಬಿಡ್ತೀಯಾ?
ಸರ್ ಇನ್ನೂ ಆಗಿಲ್ಲ
ಏಯ್ ನಿನ್ಕ ನನ್ಗೆ ವ್ಯತ್ಯಾಸ ಇಲ್ಲೇನಾ? ನಿಂದು ಗುಡಾಣ ಚಿಕ್ಕದು, ಸುಮ್ಮನೆ ನಡಿ.
ಸರ್. ಯಾಕೆ ಸರ್ ಮೇಡಮ್ ಅವ್ರು ಯಾವಾಗಲೂ ಒಟ್ವಟ ಅಂತಿರ್ತಾರೆ?
ನೋಡ, ಎಲ್ಲ ಗಂಡಸರು ಜೀವನದಾಗು ಹೆಂಗಸರು ಅಂದ್ರೆ ವಟವಟ, ವಟವಟ ಅಂದ್ರೆ ಹೆಂಗಸರು. ಹಾ, ನಾನ್ ಹೇಳ್ದಂಗ್ ನಡ್ಕಂಡ್ರೆ ಜನ ಜನ ಜನ, ಜೇಬು ತುಂಬ ಹಣ ಹಣ.
ಜನ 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 ಜೇಬು ತುಂಬ ಹಣ, ಜನ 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 ಜೇಬು ತುಂಬ ಹಣ, ಜಕ್ಕಣ್ಣ ಕಣ್ಣ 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 ಜಗ ಜಗ ಜಕ್ಕಣ್ಣ ಕಣ್ಣ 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 ಕಣ್ಣ.
ಅದೇನು ಅವನ ಅಕ್ಕನ ಅವನ ಅಕ್ಕನ ಅಂತ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಗಾಡಿ ಓಡ್ಸ.
ಸರಿ ಸರ್.
ಎತ್ತು 24 ಅವರ್ಸ್ ಅದೇ ಜ್ಞಾನ. ನಾನೊಂದು ಹೇಳಿದ್ರೆ ನೀನೊಂದು ಅರ್ಥ ಮಾಡ್ಕಂತೀಯ. ಈ ನಮ್ ಡಿಪಾರ್ಟ್ಮೆಂಟ್ ಅವ್ರಕ ಇಂಥ ಕೇಸುಗಳಿಗೂ ಟಾರ್ಗೆಟ್ ರೀಚ್ ಆಗ್ಲೇಬೇಕು. ಟಾರ್ಗೆಟ್ ಏನ ರೀಚ್ ಆಗುಲ್ಲ, ನೀನ್ ಕೆಲಸ ಮಾಡಿಲ್ಲ ನೀನ್ ಕೆಲಸ ಮಾಡಿಲ್ಲ ಅಂತ ಗೋಲ್ ಇಟ್ಕೊಂಡು ಸಾಯ್ತಾರೆ.
ಅಲ್ಲಮ್ಮ, ಅಲ್ಲ ಸ್ವಲ್ಪ ಆದ್ರೂ ಪೊಲೀಸರನ್ನ ಮೈ ಅಂಟೆ ಇಲ್ಲ, ಅಡ್ಡ ಇಕ್ತಾ ಇದೀವಿ, ಮೇಲೆ ಎಗುಸ್ಕೊಂಡು ಓಡ್ ಬರ್ತಾಳೆ. ಎತ್ತೆತ್ತು ಬೇಗೆತ್ತು.
ಏನ್ ಸರ್?
ಹಾ, ಲೈಸೆನ್ಸು ಬಾಡಿದು, ಅಲ್ಲ ಅಲ್ಲ ಗಾಡಿದು.
ಏ ಅಮ್ಮಯ್ಯ, ಯಾವ ಊರು ನಿಂದು? ಹಾ, ಅವನೇನ್ ಅಷ್ಟು ಗಟ್ಟಿಯಾಗಿ ಇಟ್ಕೊಂಡ್ರ ನೀನು? ಅವನ್ನ ಅಷ್ಟು ಗಟ್ಟಿಯಾಗಿ ಇಟ್ಕೊಂಡ್ರೇನ ಅವ್ನು ಎಕ್ಸ್ಟ್ರಾ 100 ಇಕ್ಕೋದು. ಹಾ, ಏನಕ್ಕೆ ಬಂದಿದ್ದು ನಿಮ್ ಜೊತೆ?
ಸರ್, ನಾವಿಬ್ರು ಕ್ಲಾಸ್ಮೇಟ್ಸ್ ಸರ್. ಕಂಬೈನ್ ಸ್ಟಡಿ ಮಾಡಕ್ ಹೋಗ್ತಿದೀವಿ ಸರ್.
ಹ್ಞೂ ಸರ್, ಕಮೆಂಟ್ ಸ್ಟಡಿ ಮಾಡಕ್ ಹೋಗ್ತಿದೀವಿ.
ಕಂಬೈನ್ ಸ್ಟಡಿ, ಕಂಬೈನ್ ಸ್ಟಡಿನಾ ಕಂಬ ಹಿಡ್ಕೊಂಡು ಸ್ಟಡಿನಾ? ಏಯ್
ಸರ್, ನನ್ ವಿಷಯಕ್ಕೆ ಬನ್ನಿ, ನನ್ ಗಾಡಿ ವಿಷಯಕ್ಕೆ ಬನ್ನಿ, ನಮ್ಮ ಹುಡುಗಿ ಬಾಡಿ ವಿಷಯಕ್ಕೆ ಬರ್ಬೇಡಿ ಸರ್.
ಅರೆ ಸ್ವಾಮಿ, ಈ ಮೇಡಮ್ ಯಾಕೆ ನಂಗೆ ಫೋನ್ ಮಾಡ್ತವ್ರೆ?
ಹೇ, ನಿಮ್ಮ ಸಾಹೇಬರ್ ಕೊಡ ಅಲ್ಲಿ.
ಹ್ಞೂ ಸರಿ ಮೇಡಮ್.
ಹಂಗಲ್ಲಮ್ಮ, ನಾನು ಡ್ಯೂಟಿಲಿದ್ದೀನಿ.
ಫೋನ್ ಕಟ್ ಮಾಡ್ತೀರಾ?
ಅದು ಏನಂತಂದ್ರೆ ನನ್ನ ಮಾತು ಹಂಗಲ್ಲ ಕಣೆ.
ನಿಮ್ಗೆ ಎಲ್ಲೆಲ್ಲಿ ಯಾವಾಗ ಯಾವಾಗ ಏನೇನು ಕಟ್ ಮಾಡಬೇಕು ಅಂತ ನಂಗೆ ಗೊತ್ತು, ಮನೆಗೆ ಬನ್ನಿ ನೀವು.
Hello, hi, this is Jagdish Pratap Bhandari, Pushpa Fame Keshava. And the thing is, PARIVARTHANA MOVIE MAKERS, Devanahalli Devaraj Garu, congratulations. He is directing lots of short films. All the best to the short films, upcoming short films and all.
Picture.
Yeah, thank you. All the best. Thank you.
Thank you Jagadish Pratap garu.
మీకే మంచిది కాదు.
PARIVARTHANA MOVIE MAKERS.
Yes.
Yes, congratulations అండి. All the best.
Thank you, thank you.
Do good films.
Thank you, thank you very much.
Thank you.